ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮನೆ ಬಿಟ್ಟು ಬಂದಿರ್ತಾಳೆ, ಅದು ಅವ್ರ ಮನೆಯವ್ರಿಗೆ ಗೊತ್ತಿರೋದಿಲ್ಲ. ಹಾಗೆ ಅವರು ಹೊರಗಡೆ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಚಾಪೆ ದಿಂಬು ಎಲ್ಲನೂ ತೊಗೊಂಡು ಹೊರಗಡೆ ಬರ್ತಾ ಇರ್ತಾರೆ. ಮೀನಾ ಬಂದು ನಿಂತಿರೋದನ್ನ ಮಂಜು ನೋಡ್ಬಿಡ್ತಾನೆ. ಅಕ್ಕ ಮೀನಾ, ಅಮ್ಮ ಮೀನಾ ಅಕ್ಕ ಬಂದಿದ್ದಾಳೆ ಅಂತ ಹೇಳ್ತಾನೆ. ಹೇ ಸುಮ್ಮನೆ ಇರೋ, ಇಷ್ಟೊತ್ತಲ್ಲಿ ಯಾಕೆ ಅವಳು ಬರ್ತಾಳೆ ಅಂತ ಹೇಳಿದಾಗ, ಬಾರಮ್ಮ ನೋಡು ಅಂತ ಹೇಳಿದಾಗ ಅವ್ರ ಅಮ್ಮಂಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಅವ್ರ ಮನೇಲಿ ಈ ರೀತಿ ಜಗಳ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತೆ, ಆದರೂ ಕೂಡ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಮೀನಾ ಅಂತ ಹೇಳಿದಾಗ ಅಮ್ಮ ಅಂತ ಹೇಳ್ತಾರೆ. ಯಾಕೆ ಏನಾಯಿತು, ಯಾಕೆ ಇಷ್ಟೊತ್ತಲ್ಲಿ ಬಂದಿದ್ಯಾ ಅಂತ ಹೇಳಿದಾಗ, ಅಮ್ಮ ಅದನ್ನೆಲ್ಲ ನಾನು ಹೇಳ್ತೀನಿ ಅಂತ ಹೇಳಿದಾಗ, ನೋಡು ನೀನು ಹೇಳ್ದೇ ಇದ್ರೂ ಕೂಡ ಈ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಅಲ್ಲಿ ಏನಾಗಿದೆ ಅಂತ ನನಗೆ ಗೊತ್ತು ಕಣೆ, ಅದಕ್ಕೆ ಹೇಳಿದ್ದು ಕನಕ ಜೀವನನ ಸರಿ ಮಾಡ್ತೀನಿ ಅಂತ ಹೇಳಿ ನಿನ್ನ ಜೀವನನ ಹಾಳು ಮಾಡ್ಕೋಬೇಡ ಅಂತ ಹೇಳಿ. ಅಮ್ಮ ಹಾಗೆಲ್ಲ ಏನೂ ಆಗೋದಿಲ್ಲಮ್ಮ, ಅವ್ರಿಗೆ ನನ್ನ ಬಿಟ್ಟು ಇರೋದಕ್ಕಾಗೋದಿಲ್ಲ. ಇವಾಗ ಅವರು ಕೋಪದಲ್ಲಿದ್ದರು, ನಾನು ಏನೇ ಹೇಳಿದ್ರು ಅವ್ರಿಗೆ ಅರ್ಥ ಮಾಡ್ಕೊಳ್ಳೋ ಸ್ಥಿತಿನಲ್ಲಿ ಇರಲಿಲ್ಲ, ಅದಕ್ಕೆ ನಾನೇ ಬಂದುಬಿಟ್ಟೆ. ಅವ್ರಿಗೆ ನನ್ನ ಬಿಟ್ಟು ಇರೋದಕ್ಕಾಗದೆ ಅವ್ರು ಬಂದೇ ಬರ್ತಾರಮ್ಮ, ನನಗೂ ಅಷ್ಟೇ ಅವ್ರು ಇಲ್ಲದೆ ಇರೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಆದರೂ ನೀನು ತುಂಬ ದುಡ್ಕಿ ತಪ್ಪು ಮಾಡಿಬಿಟ್ಟೆ, ನೀನು ಸ್ವಲ್ಪ ದಿನನಾದರೂ ಕಾಯಬೇಕಾಗಿತ್ತು ಕಣೆ, ಅಳಿಯಂದ್ರು ಅವರೇ ನಿಂತು ಮದುವೆ ಮಾಡಿಸ್ತಾ ಇದ್ರು ಅಲ್ವಾ ಅಂತ ಹೇಳಿದಾಗ, ಅಮ್ಮ ನಾನೇನಾದ್ರೂ ಮದುವೆ ಮಾಡಿಸಿಲ್ಲ ಅಂದರೂ ಕೂಡ ಅವರಿಬ್ಬರು ಮದುವೆ ಆಗ್ತಾನೇ ಇದ್ರು, ಆದರೆ ಅಪ್ಪ ಇಲ್ಲ ಅನ್ನೋ ಕೊರಗು ನನಗೆ ಕಾಡ್ತಾ ಇದೆ ಅಂತ ಹೇಳಿದ್ಲಲ್ವ, ಅದೊಂದೇ ಒಂದು ಕಾರಣಕ್ಕೆ ನಾನು ಕೂಡ ಹೋಗಿದ್ದು. ಹಾಗೆ ನಾವಿಲ್ಲದೇ ಇದ್ರೂ ಮದುವೆ ಆಗ್ತಿದ್ಲಲ್ವ, ನಮ್ಮವರು ಅಂತ ಯಾರಾದರೂ ಇರಲಿ ಅಂತ ಹೋಗಿದ್ದಷ್ಟೇ ಅಮ್ಮ, ನನಗೆ ನನ್ನ ಗಂಡಂಗೆ ಮೋಸ ಮಾಡಬೇಕು ಅನ್ನೋ ಯಾವುದೇ ಉದ್ದೇಶ ಇರಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮೀನಾ ಇವಾಗ ಹೋಗಿ ಏನು ಅಂತ ಕೇಳೋ ಪರಿಸ್ಥಿತಿನಲ್ಲೂ ನಾವಿಲ್ಲ ಕಣೆ ಅಂತ ಹೇಳಿದಾಗ, ಅಕ್ಕ ನಾನೇನಾದರೂ ಭಾವನ ಹತ್ರ ಮಾತಾಡ್ಲಾ ಅಂತ ಹೇಳಿ ಕೇಳ್ತಾನೆ. ಆಗ ಬೇಡ ಕಣೋ, ನೀನೇನು ಮಾತಾಡೋದಕ್ಕೆ ಹೋಗಬೇಡ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಬಾ, ನಿನ್ಗೆ ಊಟ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಮ್ಮ ನನಗೇನು ಊಟ ಬೇಡ ಅಂತ ಹೇಳಿದಾಗ, ಸರಿ ಮಲ್ಕೊಳ್ಳೋಣ ಬಾ ಅಂತ ಹೇಳ್ತಾಳೆ. ಅಮ್ಮ ಇನ್ನೊಂದೇ ಒಂದು, ನಾನು ಬಂದಿರೋ ವಿಚಾರ ಇಲ್ಲಿ ಏನಾಯಿತು ಅನ್ನೋದು ಕನಕಂಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾಳೆ. ಅವಳೇನು ಚಿಕ್ಕ ಹುಡುಗಿನೇನೆ, ನೀನು ಹೇಳಲಿಲ್ಲ ಅಂದ್ರೂ ಅವಳಿಗೆ ವಿಚಾರ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಅವಳಿಗೆ ಅವಳಾಗೆ ಅವಳಿಗೆ ಗೊತ್ತಾಯಿತು ಅಂತಂದರೆ ಪರವಾಗಿಲ್ಲ ಅಮ್ಮ, ನೀನಾಗೆ ಏನೋ ಹೇಳೋದಕ್ಕೆ ಹೋಗ್ಬೇಡ, ಮಂಜು ನೀನು ಕೂಡ ಅಂತ ಹೇಳಿದಾಗ ಸರಿ ಅಕ್ಕ ಅಂತ ಹೇಳಿ ಹಾಗೆ ಸರಿ ಮಲ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರವಿ ಮತ್ತು ಮನೋಜ ಇಬ್ಬರು ಕೂಡ ಪಾರ್ಟಿ ಮಾಡ್ಕೊಂಡು ಕೂತಿರ್ತಾರೆ. ಅದೇ ಟೈಮ್ಗೆ ಮೀನಮ್ಮ ಮೀನಮ್ಮ ಅಂತ ಅಂದ್ಕೊಂಡು ಬರ್ತಾ ಇರ್ತಾನೆ. ಏ ಏನೋ ಇವನು ಮನೆ ಬಿಟ್ಟು ಆಚೆ ಕಳಿಸ್ಬಿಟ್ಟು ಮೀನಾ ಮೀನಾ ಅಂತ ಕುಕ್ಕೊಂಡು ಬರ್ತಾ ಇದ್ದಾನಲ್ಲೋ ರವಿ ಅಂತ ಹೇಳಿದಾಗ, ಏ ಬಿಡು ಪಾಪ ಕಣೋ ಮರ್ತಿದ್ದಾನೆ ಅನಿಸುತ್ತೆ. ಆಗ ಏನೋ ಹಕ್ಕಿನ ಕೂಗ್ತಾ ಇದೆಯಾ ಅಂತ ಹೇಳಿದಾಗ, ಹೌದು ಕಣೋ ಅಂತ ಹೇಳಿದಾಗ, ಎಲ್ಲ ಇದ್ದಾರೆ ಅವರು, ನೀನೇ ಮನೆಯಿಂದ ಆಚೆ ಕಳಿಸ್ತಿ ತಾನೆ ಅಂತ ಹೇಳಿದಾಗ, ಓ ಮನೆಯಿಂದ ಆಚೆ ಹೋಗ್ಬಿಟ್ಟಿದ್ದಾಳಲ್ವಾ, ಮರ್ತೇ ಹೋಗ್ಬಿಡ್ತು ಕಣೋ, ಏನೋ ಇದು ಪಾರ್ಟಿ ಅಂತ ಹೇಳಿದಾಗ, ಹ್ಞೂ ಕಣೋ ನಾವಿಬ್ಬರು ಕುಡಿದು ತುಂಬ ದಿನ ಆಯಿತು ಅಂತ ಹೇಳಿ ರವಿ ಹೇಳ್ದ, ಅದಕ್ಕೆ ಕುಡಿತಾ ಕೂತಿದ್ದು ಅಂತ ಹೇಳಿದಾಗ, ನನಗೆಲ್ರೋ ಅಂತ ಹೇಳ್ತಾನೆ. ಹೇ ನೀನು ಆಗಲೇ ಕುಡ್ದು ಚಿತ್ತಾಗಿದೆಯಲ್ಲಪ್ಪ, ನಿನ್ಗ್ಯಾಕೆ ಅಂತ ಹೇಳಿದಾಗ, ಲೋ ತುಂಬ ನೋವಾಗ್ತಾ ಇದೆ ಕಣೋ ಕುಡಿಬೇಕು ಅಂತ ಹೇಳಿದಾಗ, ಏಯ್ ಏನೋ ಏನೋ ಹೀಗೆಲ್ಲ ಮಾತಾಡ್ತಾ ಇದೆಯಾ, ಮತ್ತು ಹೆಂಡ್ತಿ ನನಗೆ ಹೇಳ್ದೇನೆ ಸುಳ್ಳು ಹೇಳಿ ಮದುವೆ ಮಾಡಿಸಿದಾಳಲ್ಲ, ಇದು ತಪ್ಪಲ್ವೇನೋ ಅಂತ ಹೇಳ್ತಾರೆ.
ಸೂರ್ಯ, ಇವಾಗ ಆಗಿರೋದ್ರ ಬಗ್ಗೆ ಮಾತಾಡ್ಬೇಡ ಕಣೋ, ಬಿಟ್ಬಿಡೋದನ್ನ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಹೆಂಗೋ ಹೆಂಗೋ ಬಿಡೋದಕ್ಕಾಗುತ್ತೆ, ನಾನು ಮೂರು ಗಂಟೆ ಹಾಕಿ ನಮ್ಮ ಮನೆ ಕರ್ಕೊಂಬಂದಿರೋ ನನ್ನ ಪತಿ ಪತ್ನಿ ಅವಳು, ನನ್ನ ಪತಿ, ಆದರೆ ನನಗೆ ಸುಳ್ಳು ಹೇಳ್ಬಿಟ್ಲಲ್ಲೋ, ಹೆಂಗೋ ಹೆಂಗೋ ಇದನ್ನೆಲ್ಲ ತಡ್ಕೊಳ್ಳೋದಕ್ಕಾಗುತ್ತೆ ಅಂತ ಹೇಳಿದಾಗ ಮನೋಜ ಇನ್ನೂ ಸ್ವಲ್ಪ ಹತ್ತಿಸ್ಕೊಟ್ಬಿಡ್ತಾನೆ. ಏಯ್ ಫೋನ್ ಮಾಡಿ ಕೇಳು, ಈ ವಿಚಾರ ಮಾತ್ರ ಮುಚ್ಚಿಟ್ಟಿದ್ಯಾ ಅಥವಾ ಇನ್ನೂ ಏನೇನೇನೇನೇನೋ ಮುಚ್ಚಿಟ್ಟಿದ್ಯಾ ಅಂತ ಕೇಳು ಸೂರ್ಯ ಅಂತ ಹೇಳ್ತಾನೆ. ಏ ಇಲ್ಲಪ್ಪ, ನನ್ನ ಹೆಂಡತಿ ಹಾಗೆಲ್ಲ ಮುಚ್ಚಿಡಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನೋ ಮುಚ್ಚಿಡಲ್ವಾ, ಮುಚ್ಚಿಡ್ದೇನೆ ಇಷ್ಟು ದೊಡ್ಡ ಸತ್ಯನ ಮುಚ್ಚಿಟ್ಟು ಮದುವೆ ಮಾಡಿಸಿದ್ದಾರೆ, ಇನ್ನು ನನ್ನ ಹೆಂಡತಿ ಸತ್ ಸತ್ಯನೇ ಹೇಳ್ತಾಳೆ, ಸುಳ್ಳು ಹೇಳಲ್ಲ ಅಂತ ನಂಬ್ತೀಯಲ್ಲೋ, ಫೋನ್ ಮಾಡಿ ಕೇಳೋ ಇನ್ನೂ ಏನೇನು ಮುಚ್ಚಿಟ್ಟಿದ್ದಾಳೆ ಅಂತ ಹೇಳಿ ಅಂತ ಹೇಳಿದಾಗ, ಏಯ್ ಸುಮ್ಮನೆ ಕುತ್ಕೊಳ್ಳೋ ಮನೋಜ, ಯಾಕೋ ಈಗ ಅವನಿಗೆ ಏನೇನೋ ಹೇಳ್ಕೊಡ್ತಾ ಇದೆಯಾ ಅಂತ ಹೇಳಿದಾಗ, ಏ ರವಿಕಾಂತ, ಅವ್ನು ಹೇಳ್ತಾ ಇರೋ ಸರಿಯಾಗೇ ಇದೆ ಕಣೋ, ಅವಳು ಇಷ್ಟು ದೊಡ್ಡ ಸತ್ಯನ ಮುಚ್ಚಿಟ್ಬಿಟ್ಟು ತಂಗಿಗೆ ಮದುವೆ ಮಾಡಿಸಿರೋ ವಿಚಾರನೇ ನನಗೆ ಹೇಳಿಲ್ವಲ್ಲ, ಇನ್ನೂ ಏನಾದರೂ ಮುಚ್ಚಿಟ್ಟೇ ಇಟ್ಟಿರ್ತಾಳೆ, ಅವ್ನು ಹೇಳ್ತಾ ಇರೋದು ಸರಿಯಾಗೇ ಇದೆ, ನಾನು ಫೋನ್ ಮಾಡಿ ಕೇಳ್ತೀನಿ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳಿ ಫೋನ್ ಮಾಡ್ತಾನೆ. ಫೋನ್ ರಿಂಗ್ ಆಗಿದ ತಕ್ಷಣನೇ ಮೀನಾ ನೋಡ್ತಾ ಇರ್ತಾಳೆ. ಯಾರಮ್ಮ ಅಂತ ಹೇಳಿದಾಗ, ನೋಡಮ್ಮ ನಾನು ಹೇಳಿಲ್ವಾ ಅವ್ರಿಗೆ ನಾನು ಬಿಟ್ಟಿರೋದಕ್ಕಾಗೋದಿಲ್ಲ ಅಂತ ಹೇಳಿ, ಅದಕ್ಕೆ ಅವರೇ ಮಾಡಿದಾರೆ ನೋಡು ಅಂತ ಹೇಳ್ತಾರೆ. ಸರಿ ಅದೇನು ರಿಸೀವ್ ಮಾಡಿ ಮಾತಾಡು ಅಂತ ಹೇಳ್ತಾರೆ. ಹಲೋ ರೀ ಅಂತ ಹೇಳಿದಾಗ, ಏ ಮೀನಾ, ನೀನು ನನಗೆ ಸುಳ್ಳು ಹೇಳಿ ನಿನ್ನ ನಿನ್ನ ತಂಗಿಗೆ ಮದುವೆ ಮಾಡಿಸ್ಬಿಟ್ಟಿದ್ಯಾ ಅಲ್ವಾ, ಹಾಗೆ ಇನ್ನೂ ನನ್ನಿಂದ ಏನೇನು ಸುಳ್ಳು ಹೇಳಿ ಎಲ್ಲನೂ ಮುಚ್ಚಿಟ್ಟಿದ್ಯಾ, ಹೇಳು ಹೇಳು ಅಂತ ಹೇಳಿದಾಗ ಇವಳಿಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇದನ್ನು ಕೇಳೋದಕ್ಕೆ ಇಷ್ಟೊತ್ತಿಗೆ ಫೋನ್ ಮಾಡಿದ್ರಾ ಅಂತ ಹೇಳಿದಾಗ, ಹೌದು ನೋಡಿ ಇವಾಗ ನಾನು ಏನು ಹೇಳಿದ್ರು ಕೂಡ ನಿಮಗೆ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿನಲ್ಲಿ ನೀವಿಲ್ಲ, ನಾನು ಬೆಳಗ್ಗೆ ಮಾತಾಡ್ತೀನಿ ಫೋನ್ ಇಡಿ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಆಗ ಇವನು, ಏಯ್ ಏ ಮ ಪೆಂಗ್ಯ, ನನ್ನ ಫೋನ್ನ ಕಟ್ ಮಾಡಿಬಿಟ್ಲು ಕಣೋ, ನನ್ನ ಫೋನ್ನೇ ಕಟ್ ಮಾಡಿಬಿಟ್ಲಲ್ಲೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನೋಡ್ದ್ಯಾ ನೋಡ್ದ್ಯಾ ನಾನು ಹೇಳಿಲ್ವಾ, ಹಾಗೆ ನಿನ್ನ ಹತ್ರ ಬೇಜಾನ್ ಸುಳ್ಳುಗಳನ್ನ ಪಟ್ಟಿ ಪಟ್ಟಿ ಥರ ಮುಚ್ಚಿಟ್ಬಿಟ್ಟಿದ್ದಾಳೆ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಲೇ ಮನೋಜ ಸುಮ್ಮನೆ ಕೂತ್ಕೊಳ್ಳೋ, ಯಾಕೋ ಇವಾಗ ಈ ರೀತಿಯೆಲ್ಲ ಹೇಳ್ಕೊಡ್ತಾ ಇದೆಯಾ ಅಂತ ಹೇಳಿ ಹೇಳಿದಾಗ, ಏ ಸತ್ಯ ಸತ್ಯ ಹೇಳ್ತಾ ಇದ್ದೀನಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳಿ ಇನ್ನೊಂದ್ಸಲ ಮಾಡೋ ಇನ್ನೊಂದ್ಸಲ ಮಾಡೋ ಅಂತ ಹೇಳಿ ಹೇಳ್ತಾನೆ. ಮತ್ತೊಂದ್ಸಲ ಫೋನ್ ಮಾಡ್ತಾನೆ, ರಿಸೀವ್ ಮಾಡಿ ಹಾಂ ಅಂತ ಹೇಳಿದಾಗ, ಏ ಯಾಕಮ್ಮ ಯಾಕೆ ಫೋನ್ ಕಟ್ ಮಾಡ್ತಾ ಇದೀಯಾ, ಸತ್ಯ ಏನು ಅಂತ ಕೇಳಿದ್ನಲ್ಲ ಅದಕ್ಕೆ ಫೋನ್ ಕಟ್ ಮಾಡ್ತಾ ಇದೀಯಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೀ ನಿಮ್ಗೆ ಇವಾಗ ಮಾತಾಡಿದ್ರೆ ಏನೂ ಅರ್ಥ ಆಗೋದಿಲ್ಲ. ಏ ನನಗೆಲ್ಲ ಅರ್ಥ ಆಗುತ್ತೆ ಸೂರ್ಯ ಸೂರ್ಯ ನಾನು ಅದೇನೇನೆಲ್ಲ ಮುಚ್ಚಿಟ್ಟಿದ್ಯಾ ಹೇಳು ಹೇಳು ಅಂತ ಹೇಳಿ ಕೇಳ್ತಾ ಇರ್ತಾನೆ. ನೋಡಿ ದೊಡ್ಡ ಪಟ್ಟಿನೇ ಇದೆ ನಿಮ್ಮ ಹತ್ರ ನಾನು ಮುಚ್ಚಿಟ್ಟಿರೋದು, ಹಾಗೆ ಅದನ್ನೆಲ್ಲ ಹೇಳೋದಕ್ಕೆ ಇವಾಗ ಸಮಯ ಕೂಡ ಸಾಲೋದಿಲ್ಲ, ಇವಾಗ ಬೆಳಗ್ಗೆ ಫೋನ್ ಮಾಡ್ತೀನಿ ನೀವು ಫೋನ್ ಇಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಂ ಏನು ದೊಡ್ಡ ಪಟ್ಟಿ ಇದೆಯಾ, ದೊಡ್ಡ ಪಟ್ಟಿನಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೇಳಿಲ್ವಾ ನಾನು, ಎಲ್ಲ ಮುಚ್ಚಿಟ್ಟಿದ್ದಾಳೆ ಹೂಮಾರು ಮೀನಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾನೆ.
ಫೋನ್ ಕಟ್ ಮಾಡಿಬಿಡ್ತಾಳೆ. ಮೀನಾ ಏನೇ ಇದು ಅಂತ ಹೇಳಿದಾಗ, ಅಮ್ಮ ಅವರು ನಾನಿಲ್ಲ ಅನ್ನೋ ಕೊರ್ಗಿಗೆ ಮತ್ತೆ ನಾನು ಈ ರೀತಿ ಸುಳ್ಳು ಹೇಳಿದ್ದಕ್ಕೆ ತುಂಬಾ ಬೇಜಾರು ಮಾಡಿಕೊಂಡು ಕುಡ್ದಿದ್ದಾರಮ್ಮ, ಇವಾಗ ನಾನು ಏನು ಹೇಳಿದ್ರು ಕೂಡ ಅವ್ರಿಗೆ ಅರ್ಥ ಆಗೋದಿಲ್ಲ ಬಿಡು, ನಾನು ಬೆಳಗ್ಗೆ ಮಾತಾಡ್ತೀನಿ ಅಂತ ಹೇಳಿ ಹೇಳಿ ಮಂಜ ನೀನು ಮಲ್ಕೊಳ್ಳು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏಯ್ ನಾನು ಹೇಳಿದ ನಿಜಪ್ಪ ನಿಜ, ನೋಡು ಫೋನ್ ಎಲ್ಲ ಹೆಂಗೆ ಕಟ್ ಮಾಡಿಬಿಟ್ರು ಅಂತ ಹೇಳಿ ಮತ್ತೆ ಮತ್ತೆ ಫೋನ್ ಮಾಡು ಅಂತ ಹೇಳ್ತಾ ಇರ್ತಾನೆ. ಏ ತಗೋಬರ ಇಲ್ಲಿ ನೀನು, ಕೊಡೋ ಇಲ್ಲಿ ಫೋನು ಅಂತ ಹೇಳಿ ಫೋನ್ ಕಿತ್ಕೊಂಡು ಫೋನ್ನ ಕಟ್ ಮಾಡಿಬಿಡ್ತಾನೆ. ಅದಾದಮೇಲೆ ಏ ಯಾಕೋ ಯಾಕೋ ರವಿ ಅಂತ ಹೇಳಿದಾಗ, ಏ ಬೆಳಗ್ಗೆ ಮಾತಾಡುವಂತೆ ಕೊಡೋ ಫೋನು, ನೀನು ಸುಮ್ಮನೆ ಕುಡಿಯೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏ ನಂದು ಕಣೋ ಬಾಟ್ಲು ಕೊಡೋ ಅಂತ ಹೇಳಿ ಮನೋಜ ಕಿತ್ಕೋತಾ ಇರ್ತಾನೆ. ಏ ನೀನೀಗಾಗಲೇ ಫುಲ್ ಟೈಟ್ ಆಗಿಬಿಟ್ಟಿದ್ಯಾ ಎದ್ದೋಗೋ ಅಂತ ಹೇಳಿದಾಗ, ಏ ನಂದು ಕೊಡೋ ಅಂತ ಹೇಳಿ ಕಿತ್ಕೊಂಡು ಸರ್ ಎಲ್ಲಿಗೆ ಹೋಗೋಣ ಸರ್ ಅಂತ ಹೇಳಿದಾಗ, ಹೇ ಆ ಕಡೆ ಎಲ್ಲಾದರೂ ಹೋಗು ಅಂತ ಹೇಳಿ ರವಿ ಕಳಿಸ್ಬಿಡ್ತಾನೆ. ಸೂರ್ಯ ಬಿಡು ಹೋಗ್ಲಿ ಅಂತ ಹೇಳಿದಾಗ, ನಡಿ ಊಟ ಮಾಡಿ ಮಲ್ಕೋ ಅಂತ ಹೇಳ್ತಾನೆ. ಆಗ ಏನೋ ಊಟ ಮಾಡಿ ಮಲ್ಕೊಳ್ಳೋದ ನಾನಾ ಇವತ್ತ? ಇಲ್ಲ ಕಣೋ, ಇನ್ನೂ ಒಂದು ಕುಡಿಬೇಕು ಅಂತ ಹೇಳ್ತಾನೆ. ಪಕ್ಕದಲ್ಲಿರೋ ಎರಡು ಬಾಟ್ಲನ್ನು ತೆಗ್ದಿರ್ತಾನೆ. ಆಹಾ ಒಳ್ಳೆ ಪಾರ್ಟಿ ಮಾಡ್ತಾ ಇದೀಯಾ ನೀನು, ತಮ್ಮ ಅಂದ್ರೆ ಕಣೋ ನೀನು ರವಿಕಾಂತ ತಮ್ಮ ಅಂದ್ರೆ ಅವನು ಇದೇನೆ ಪೆಂಗೆ ಅಣ್ಣ ಅಂತ ಹೇಳಿ ಹಾಗೆ ಕುಡ್ಕೊಂಡು ಕೂತಿರ್ತಾರೆ. ಬೆಳಗಾಗ್ಬಿಡುತ್ತೆ. ಬೆಳಗಾಗಿದ್ದ ತಕ್ಷಣನೇ ಇವನು ಎದ್ದು ಬಂದ್ಬಿಟ್ಟು ಏ ಮೀನಾ ಏ ಮೀನಮ್ಮ ಮೀನಾ ಅಂತ ಹೇಳಿ ಕೂಗ್ತಾ ಇರ್ತಾನೆ. ಅವರಪ್ಪ ಪೇಪರ್ ಓದ್ಕೊಂಡು ಹೊರಗಡೆ ವಾಕಿಂಗ್ ಮುಗಿಸ್ಕೊಂಡು ಬರ್ತಾರೆ. ಯಾಕಪ್ಪ ಯಾರೋ ಕರಿತಾ ಇದೀಯಾ ಮೀನನಮ್ಮ ಅಂತ ಹೇಳಿದಾಗ, ಓಹೋ ಮೀನನ್ ಕರಿತಾ ಇದೆಯಪ್ಪ, ರಾತ್ರಿ ಆಗಿರೋದೆಲ್ಲ ಮರ್ತೋಗಿದ್ಯಾ, ನೀನು ನೀನಾಗಿದ್ದಿದ್ರೆ ಗೊತ್ತಿರೋದು, ಇವಾಗ ನೀನು ನೀನಾಗಿರ್ಲಿಲ್ವಲ್ಲ ಅದಕ್ಕೆ ಎಲ್ಲ ಮರ್ತು ಬಿಟ್ಟಿದ್ಯಾ, ಮನೆ ಬಿಟ್ಟು ಹೋಗಿದ್ದಾಳಲ್ವಾ ಅಂತ ಹೇಳಿದಾಗ, ಮನೆ ಬಿಟ್ಟು ಹೋಗಿಲ್ಲ ಕಣಪ್ಪ, ಮನೆ ಬಿಟ್ಟು ಹೋಗು ಅಂತ ಅಂದಿದ್ದಕ್ಕೆ ಹೋಗಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಮನೋಜ ಮತ್ತೆ ರವಿ ಕೂಡ ಬಂದ್ಬಿಡ್ತಾರೆ. ಹಾಗೆ ಶಾಂತಿ ಕೂಡ ಬಂದು ಯಾಕೆ ಯಾಕೆ ಈ ರೀತಿ ಎಲ್ಲ ಮಾತಾಡ್ಕೊಂಡು ಕೂತಿದ್ದೀರಾ ಅಂತ ಹೇಳಿ ಹೇಳ್ತಾಳೆ. ನಿಧಾನವಾಗಿ ರೋಹಿಣಿಯನ್ನು ಕೂಡ ಬಂದು ಹಿಂದೆ ನಿಂತ್ಕೊಂಡಿರ್ತಾಳೆ. ಏ ಏ ಮೀನಾ ಏ ಮೀನಾ ಇದೆಯೇ ಒಳಗೆ ಇಲ್ವೇ, ಕಾಫಿ ತಗೊಂಡ್ ಬಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಲ್ಲ ಕಣೆ, ಇವನೇನೋ ಇವನಾಗಿರ್ಲಿಲ್ಲ, ಕುಡ್ದಿದ್ದ ಇವನಿಗೆ ಗೊತ್ತಿಲ್ಲ, ನಿನಗೇನೇ ಆಗಿತ್ತು, ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಗೊತ್ತಿದ್ರು ಕಾಫಿ ತಗೊಂಡ್ ಬಾ ಅಂತ ಕೇಳ್ತಾ ಇದೆಯಲ್ಲ ಅಂತ ಹೇಳಿದಾಗ, ಓಹೋ ಹೋ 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 ಮನೆ ಬಿಟ್ಟು ಹೋಗಿದ್ದಾಳಲ್ವಾ ಅಮ್ಮ, ನಿನಗೆ ಬರೀ ಕಾಫಿ ಟೀ ಏನಾದರೂ ಬೇಕು ಅಂದಾಗ ಮಾತ್ರ ಅದಕ್ಕೆ ನೆನಪಾಗ್ತಾರಲ್ವಾ ಅಂತ ಹೇಳಿದಾಗ, ಯಾಕೆ ನನಗೆ ಕಾಫಿ ಟೀ ಮಾಡ್ಕೊಡೋದಕ್ಕೆ ಅವಳು ಒಬ್ಳೆ ಗತಿಯಾಗಿರೋದು ಅಂತ ಅನ್ಕೊಂಡಿದ್ಯಾ, ಏ ರೋಹಿಣಿ ಹೋಗೆ ಒಂದು ಲೋಟ ಕಾಫಿ ಮಾಡ್ಕೊಂಬ ಸ್ಟ್ರಾಂಗ್ ಆಗಿ ಅಂತ ಹೇಳಿ ಹೇಳ್ತಾರೆ. ಅದೇ ನನ್ನ ನಾನಾ ಅಂತ ಹೇಳ್ತಾಳೆ. ಯಾಕೆ ನಿನಗೆ ಕಾಫಿ ಮಾಡ್ದಕ್ಕೆ ಬರೋದಿಲ್ವಾ? ಹಾಂ ಬ ಬ ಬರುತ್ತೆ ಅತ್ತೆ ಬರುತ್ತೆ ಅಂತ ಹೇಳಿದಾಗ ಮತ್ತೋಗಿ ಮಾಡ್ಕೊಂಡು ಬಾ, ಯಾಕೆ ನಿಂತಿದ್ಯಾ ಅಂತ ಹೇಳ್ತಾಳೆ. ಸರಿ ಅತ್ತೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ರೋಹಿಣಿ ನನಗೊಂದು ಲೋಟ ಸ್ಟ್ರಾಂಗ್ ಕಾಫಿ ಎಲ್ಲರಿಗೂ ಮಾಡ್ಕೊಂಡು ಬಾರೆ ಅಂತ ಹೇಳಿದಾಗ ಹಾತೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಇವರೆಲ್ಲರೂ ಕೂಡ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಅವತ್ತೇ ಹೇಳಿದ್ದೆ ನಂಗ್ಲಿ ಮೋಸ ಮಾಡ್ತಾಳೆ ಅಂತವ, ಕೇಳೇ ಇಲ್ಲ, ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಯಜಮಾನಿ ಓನರು ಅಂದ್ಕೊಂಡು ಮೆರೆಸ್ತಿದ್ದ, ಇವಾಗ ಗೊತ್ತಾಯ್ತು ನೋಡು ಅಂತ ಹೇಳಿದಾಗ ಸುಮ್ಮನೆ ಬೇಜಾರು ಮಾಡ್ಕೊಂಡು ಕೂತ್ಕೋತಾನೆ. ಏನಿದೆ ರೀ ಪೇಪರಲ್ಲಿ ಅಂತ ಹೇಳಿದಾಗ, ಹಾಗೆ ಕಣೆ ಸಕ್ಕರೆ ಬೈಲಲ್ಲಿ ಭೂಕಂಪ ಆಗಿದೆಯಂತೆ, ಸಕ್ಕರೆ ಬೈಲ ಅಂತ ಹೆಸರಿಟ್ಕೊಂಡಿರೋರಿಗೆ ನಡ್ಕ ಶುರುವಾಗುತ್ತಂತೆ ಅಂತ ಹೇಳಿದಾಗ, ನಿಮಗೆ ನನ್ನ ವಿಚಾರ ಬಿಟ್ಟರೆ ಬೇರೆ ಏನು ಸುದ್ದಿನೇ ಸಿಗಲ್ಲ ಅಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.